ಕೆ.ಎನ್.ರಾಜಣ್ಣ ಅವರನ್ನ ವಜಾಗೊಳಿಸಿದ್ದನ್ನೇ ಅಸ್ತ್ರವಾಗಿ ಬಿಜೆಪಿಯವರು ಮಾಡಿಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಸತ್ಯ ಹೇಳಿದವರಿಗೆ ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ ಅಂತೇಳಿ ಕೇಸರಿ ಪಡೆ ಟೀಕೆಯನ್ನ ಮಾಡ್ತಾ ಇದೆ. ಬಿಜೆಪಿ ಆರೋಪಕ್ಕೆ ಕೌಂಟರ್ ಕೊಟ್ಟಿರುವಂತಹ ಕಾಂಗ್ರೆಸ್ ಲೀಡರ್ಸ್, ಬಿಜೆಪಿಯಲ್ಲಿ ಇರೋರೆಲ್ಲ ಸತ್ಯವಂತರ, ಹಾಗಾದ್ರೆ ಯತ್ನಾಳ್ ಅವರನ್ನ ಯಾಕೆ ಉಚ್ಚಾಟನೆ ಮಾಡಿದ್ರು ಅಂತ ಕೌಂಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಯಾವ ನಾಯಕರು ಏನ್ ಹೇಳಿದ್ರು ಬನ್ನಿ ನೋಡೋಣ.
ಸೇರಿಕೆ ಅಂತಾನೆ ಹೈಕಮಾಂಡ್ ಕೂಡ.
ಸಂಪುಟದಲ್ಲಿ ತೆಗೆದುಹಾಕಿರೋದು ಹೈಕಮಾಂಡ್ ನಿರ್ದೇಶನದ ಮೇಲೆ. ಮುಂದಕ್ಕೆ ಸೇರಿಸ್ಕೋಬೇಕಾದ್ರೆ ಹೈಕಮಾಂಡೇ ತೀರ್ಮಾನ ಮಾಡು.
ಈಗ ಸಿದ್ದರಾಮಯ್ಯ ಬಲಗೈ ಹೋಯ್ತು ಅಂತ ಎಲ್ಲ ಇದು ಮಾಡ್ತಾ ಇದಾರೆ.
ಇಲ್ಲಿ ಬಲಗೈ ಎಡಗೈ ಅಂತ ಏನಿಲ್ಲಪ್ಪ, ಎಲ್ಲ ಸಿದ್ದರಾಮಯ್ಯನ ಅಭಿಮಾನಿಗಳೇ, ಅವ್ರ ಫಾಲೋವರ್ಸೇ ನಾವು. ಏನು ರಾಜಣ್ಣ ಒಬ್ಬನ ಬಾಕಿಯವ್ರು ಯಾರು ಇಲ್ವೇ? ಆ ಥರ ಏನಿಲ್ಲ. ಹೈಕಮಾಂಡ್ನವರು ಅವ್ರನ್ನ ಏನು ಉದ್ದೇಶ ತೆಗೆದಾರೋ ಅದನ್ನೆಲ್ಲ ನಿಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ.
ಏನ್ ಸರ್ ಅದು?
ಅವ್ರಿಗೆ ಹೇಳಿ, ಅವ್ರೇನೋ ಅವ್ರ ಹೇಳಿಕೆ ಮೇಲೆ ಅವ್ರಿಗೇನು ಸ್ವಲ್ಪ ಬೇಜಾರಾಗಿ ತೆಗೆದಿದ್ದಾರೆ.
ರಾಜಕಾರಣ ಮಾಡಿ
ಬಿ ಶ್ರೀರಾಮುಲು ಆಹ್ವಾನ ಮಾಡಿದ್ದಾರೆ.
ಹೆಂಗೂ ಆಹ್ವಾನ ಮಾಡ್ತಾನೆ ಅವ್ರ ಪಾರ್ಟರ್ನ ಕೇಳ್ಕೊಂಡಾರೆ ಹೇಳ್ಬೇಕು. ಹಂಗೆ ಸುಮ್ಮನೆ ಒಂದು ಸ್ಟೇಟ್ಮೆಂಟ್.
ಸತ್ಯ ಹೇಳೋರಿಗೆ ಕಾಂಗ್ರೆಸ್ನಲ್ಲಿ ಉಳಿಗಾಲ ಇಲ್ಲ ಅಂತೇಳಿ ಬಿಜೆಪಿಯವರು.
ಅಂತ ಅವರಲ್ಲಿ ಇದ್ದೇನ ಅಂತ ಯತ್ನಾಳ್ ಯಾಕೆ ಹಾಕಿದ್ರು? ಯತ್ನಾಳ್ ಸುಳ್ಳು ಹೇಳಿದ್ದ? ಯಾಕೆ ತೆಗ್ದಾರ ಅನ್ನೋದು ಹೇಳಿ ಜನ.
ನಾನು ರಾಜಣ್ಣರ ವಿಚಾರದೊಳಗ ನಿಜವಾಗಲೂ ಈ ರೀತಿ ಆಗಬಾರ್ದಾಗಿತ್ತು. ಒಬ್ಬ ಹಿರಿಯ ನಾಯಕ, ಬಟ್ ಪಕ್ಷ ಹೇಳಿದ್ದಕ್ಕೆ, ಪಕ್ಷ ನಿರ್ಧಾರಕ್ಕೆ ನಾವೆಲ್ಲ ತಲೆ ಬಾಗಲೇಬೇಕು. ನಮ್ಮ ಮುಖಂಡರಾದಂಥ ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ಮತ್ತು ರಾಷ್ಟ್ರೀಯ ನಾಯಕರು.
ಅದು ಪಕ್ಷದ ತೀರ್ಮಾನ. ಈ ಸಂದರ್ಭ ರಾಜಣ್ಣ ಅವರು ನನಗೆ ಬಹಳ ಆತ್ಮೀಯರು, ನನಗೆ ಸ್ನೇಹಿತರು ಹಾಗೂ ನನಗೆ ವೈಯಕ್ತಿಕವಾಗಿಯೂ ಕೂಡ ಅವರು ನನ್ನ ವೆಲ್ವಿಷರು, ನನ್ನ ಶ್ರೇಯೋಭಿಲಾಷೆ ಬಯಸ್ತಕ್ಕಂಥವ್ರು. ಅವರು ಪಕ್ಷದ ತೀರ್ಮಾನ.